Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಪಾನಿಪುರಿ ಮಾಡೋದನ್ನು ಮನೆಯಲ್ಲಿ ಸಿಂಪಲ್ಲಾಗಿ ನಾವು ಯಾವ ರೀತಿ ಮಾಡ್ಕೊಬೋದು ಅಂತ ನಾನೀಗ ತೋರಿಸ್ತೀನಿ. ಈಗ ಇದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು ನೋಡಿ: ಈರುಳ್ಳಿ, ನಿಂಬೆಹಣ್ಣು, ಚಾಟ್ ಮಸಾಲ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ. ನೋಡಿ, ಈ ರೀತಿ ರೆಡಿಮೇಡು ಪೂರಿ ಮಾಡ್ಕೊಳ್ಳೋದಕ್ಕೆ ಸಿಗುತ್ತೆ. ಅಂಗಡಿಯಿಂದ ತಂದರೆ ಇಂದ ಬೇಗನೆ ಆಗುತ್ತೆ. ಈ ರೀತಿ ತೊಗೊಂಬಂದು ಅದು ಎಣ್ಣೆಯಲ್ಲಿ ಹಾಕಿ ಅದನ್ನು ಪೂರಿ ಮಾಡ್ಕೊಬೋದು. ಮತ್ತು ಆಲೂಗಡ್ಡೆನ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಈಗ ಹುಣಸೆ ಹಣ್ಣನ್ನ ಸ್ವಲ್ಪ ಬಿಸಿ ನೀರಿನಲ್ಲಿ ನೆನೆಸ ನೆನೆಸಿದ್ದೀನಿ. ಈಗ ಮೊದಲಿಗೆ ನಾವು ಪೇಸ್ಟ್ ಮಾಡ್ಕೋಬೇಕು. ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಸ್ವಲ್ಪ ಮೆಣಸಿನ್ಕಾಯಿ ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ ಪಾನಿಗೋಸ್ಕರ. ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ನಾವು ಕುಡಿಬೇಕಾದ್ರೆ ಅಲ್ಲಲ್ಲಿ ಕೊತ್ತಂಬರಿ ಅದು ಇದು ಸಿಗಬಾರ್ದು ಅಂತ. ಈಗ ಇದ್ರ ಜೊತೆಯಲ್ಲೇ ಹುಣ್ಸೆಹಣ್ಣ ನೆನೆಸಿರೋದನ್ನು ಚೆನ್ನಾಗಿ ಹಿಂಡಿ ಇದಕ್ಕೂ ಅದರಲ್ಲೇ ಸೋಸ್ಕೋಬೇಕು. ಸಣ್ಣ ಪುಟ್ಟ ಏನಾದರೂ ಕಸ ಕಡ್ಡಿ ಇದ್ದರೆ ಆ ಫಿಲ್ಟ್ರಲ್ಲಿ ಅದು ಫಿಲ್ಟ್ರ್ ಆಗುತ್ತೆ. ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಪಿಂಕ್ ಸಾಲ್ಟ್ ಆದರೂ ಹಾಕ್ಬೋದು ಅಥವಾ ಬಿಳಿ ಸಾಲ್ಟ್ ಆದರೂ ಹಾಕ್ಬೋದು. ಚಾಟ್ ಮಸಾಲ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಾಟ್ ಮಸಾಲ ಎರಡು ಸ್ಪೂನ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡ್ಮೇಲೆ ಈಗ ಅದಕ್ಕೆ ನಿಂಬೆಹಣ್ಣು ರಸ ಹಿಂಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ಹುಳಿ ಇದು ಹುಳಿ ಹುಳಿ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಖಾರ ಸ್ವಲ್ಪ ಕಮ್ಮಿ ಇಡಬೇಕು. ಮೆಣಸಿನ್ಕಾಯಿನ ತುಂಬ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಪಾನಿಪುರಿಯಲ್ಲಿ ಪಾನಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಪಾನಿಯಲ್ಲೇ ಅದನ್ನು ಡಿಪ್ ಮಾಡಿಕೊಂಡು ತಿನ್ನೋದ್ರಿಂದ ಖಾರ ಕಮ್ಮಿ ಇರಬೇಕು. ನೋಡಿ, ಇದು ರೆಡಿ ಆಗಿದೆ. ಈಗ ಪೂರಿ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಎಣ್ಣೆ ಕಾದಿದೆ ಆಲ್ರೆಡಿ. ಈಗ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ನೋಡಿ ಪೂರಿಗಳ ರೀತಿಯಲ್ಲಿ ಎಲ್ಲ ಅದನ್ನು ಕರಿಬೇಕು. ಸ್ವಲ್ಪ ಕಲರ್ ಚೆನ್ನಾಗಿ ಬರಬೇಕು, ಆಗಲೇ ನಾವು ತಿನ್ನೋವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಈ ರೀತಿ ಮಾಡ್ಕೊಳ್ಬೇಕು. ನಾವು ಓನಾಗೆ ಮನೆಯಲ್ಲಿ ಕೂಡ ಮಾಡ್ಕೊಬೋದು ಈ ಪೂರಿಗಳನ್ನ. ಅಷ್ಟೊಂದು ಪೇಷನ್ಸ್ ಇರೋದಿಲ್ಲ. ಚಾಟ್ಸ್ ಅಂದ್ರೇ ಸಾಕು, ಎಲ್ಲರೂ ರೆಡಿಯಾಗಿ ಆಗಲೇ ಚಾಟ್ಸ್ ಅಂತ ಕೇಳಿದ ತಕ್ಷಣವೇ ತಿನ್ನಬೇಕು ಅಂತ ಇರ್ತಾರೆ. ಅಂಥವ್ರಿಗೆ ಈ ರೀತಿ ರೆಡಿಮೇಡ್ ತೊಗೊಂಬಂದು ಪೂರಿ ಮಾಡಿಕೊಂಡ್ರೆ ಬೇಗ ಬೇಗನೆ ತಿನ್ಕೊಬೋದು. ನೋಡಿ, ಈ ರೀತಿ ಹೈ ಫ್ಲೇಮ್ ಇಡೋಕ್ಕೆ ಹೋಗ್ಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಇದನ್ನು ನಿಧಾನಕ್ಕೆ ಅದನ್ನು ಪೂರಿಗಳು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಪೂರಿ ಎಲ್ಲ ಇವಾಗ ರೆಡಿಯಾಗಿದೆ. ನೋಡಿ, ಪಾನಿ ಕೂಡ ರೆಡಿಯಾಗಿದೆ ಮತ್ತು ಪೂರಿ ಕೂಡ ಕರಿದಿದ್ದಾಗಿದೆ. ಈಗ ಇದನ್ನು ರೆಡಿ ಮಾಡಿಕೊಂಡ್ರೆ ರೆಡಿ ಆಗಿಬಿಡುತ್ತೆ ಪಾನಿಪುರಿ. ಈಗ ನಾವು ಸ್ಮ್ಯಾಶ್ ಮಾಡಿರೋಂಥ ಆಲೂಗಡ್ಡೆಗೆ ಈಗ ಇದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿಯಾಗಿ ಈರುಳ್ಳಿ ಹಾಕಬೇಕು. ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಾಟ್ ಮಸಾಲ.
ಈ ಚಾಟ್ ಮಸಾಲ ಇದ್ರೇ ನಾವು ಯಾವುದೇ ಒಂದು ಚಾಟ್ಸ್ ಐಟಮು ನಮಗೆ ಟೇಸ್ಟ್ ಬರೋದು. ಈಗ ನಿಂಬೆಹಣ್ಣು ರಸ ಕೂಡ ಹಾಕ್ತಾಯಿದ್ದೀನಿ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದ್ದರೆ ಸೂಪರಾಗಿರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಈಗ ಒಂದು ಕಡೆ ಎತ್ಕೊಂಡೋಗಿ ಕೂತ್ಕೊಂಡು ಅದನ್ನು ಫಿಲ್ ಮಾಡಿ ಆ ಪಾನಿಯಲ್ಲಿ ಅದ್ಕೊಂಡು ತಿಂತಾಯಿದ್ರೆ ವಾವ್ ಅನಿಸುತ್ತೆ. ಈ ರೀತಿ ನೀವು ಕೂಡ ಮನೆಯಲ್ಲಿ ಎಲ್ಲರೊಂದಿಗೂ ಮಾಡಿ ಈ ರೀತಿ ಕುತ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.